ನಮಸ್ತೆ, ಇವತ್ತು ಒಂದು ಗಿಡಮೂಲಿಕೆ ಇಲಿಕಿವಿ ಸಸ್ಯ, ಇದರ ಬಗ್ಗೆ ಪರಿಚಯ ಮತ್ತು ಕಷಾಯ ಹೇಗೆ ಮಾಡುವುದು ಎಂದು ನಾನು ತಿಳಿಸಿಕೊಡ್ತಾ ಇದ್ದೇನೆ. ಇದರ ಎಲೆ ಇಲಿಯ ಕಿವಿಯ ಆಕಾರವನ್ನು ಹೋಲುವುದರಿಂದ ಇದನ್ನು ಇಲಿಕಿವಿ ಎಂದು ಕರೆಯುತ್ತಾರೆ. ಮೊದಲಿಗೆ ಗಿಡವನ್ನು ಬೇರು ಸಮೇತ ತೆಗೆದು ಚೆನ್ನಾಗಿ ತೊಳೆದುಕೊಳ್ಬೇಕು. ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿ ಕಷಾಯವನ್ನು ಮಾಡುವಂಥದ್ದು. ಈ ಕಷಾಯವು ತುಂಬ ಔಷಧೀಯ ಗುಣವನ್ನು ಹೊಂದಿದೆ. ಕಿವಿ ನೋವಿದ್ದರೆ ಈ ಎಲೆಯನ್ನು ಜಜ್ಜಿ ಅದರ ರಸ ತೆಗೆದು 2 ಹನಿಗಳನ್ನು ಕಿವಿಗೆ ಹಾಕಬೇಕು. ಕಿವಿ ನೋವಿಗೆ ತಕ್ಷಣ ಪರಿಹಾರ ಸಿಗ್ತದೆ. ಪಿತ್ತಶಮನಕ್ಕೆ ಇದರ ಕಷಾಯವನ್ನು ಮಾಡಿ ಸೇವಿಸಬಹುದಾಗಿದೆ. ಕಣ್ಣಿನ ಉರಿ ಹಾಗೂ ನಿದ್ರಾಹೀನತೆಗೆ ಇದರ ಕಷಾಯವನ್ನು ಮಾಡಿ ಕುಡಿಯಬಹುದು. ಜಂತು ಹುಳದ ನಿವಾರಣೆಗೆ ಇದರ ಕಷಾಯವನ್ನು ಸೇವಿಸಬಹುದು. ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆ ಹುಳದಿಂದ ಹೊಟ್ಟೆ ನೋವು ಬರ್ತಾ ಇದ್ದರೆ, ಮಕ್ಕಳಿಗೆ ವಾಂತಿ ಆಗ್ತಾ ಇದ್ದರೆ ಇದರ ಕಷಾಯವನ್ನು ಕೊಡುವುದರಿಂದ ಬಹಳ ಬೇಗನೆ ವಾಸಿಯಾಗ್ತದೆ. ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ, ಅಜ್ಜಿ ಹೀಗೆ ಕಷಾಯ ಮಾಡಿ ಕೊಡ್ತಾಯಿದ್ರು, ಬೇಗನೆ ಕಡಿಮೆ ಆಗ್ತದೆ. ಹಾಗೆ ನಾನು ಎಲ್ಲರಿಗೂ ಇದರ ಬಗ್ಗೆ ತಿಳಿಸುವ ಎಂದು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ಮನೆಮದ್ದು ಬಹಳ ಉಪಯುಕ್ತ. ಹಾಗೆ ಇದರ ರಸವನ್ನು ಹಾವು ಕಚ್ಚಿದಾಗ ಪ್ರಥಮ ಚಿಕಿತ್ಸೆಗೆ ನೀಡಬಹುದು. ಕರಾವಳಿಯಲ್ಲಿ ಹೆಚ್ಚಾಗಿ ಕಂಡುಬರುವ, ಅದರಲ್ಲೂ ಎಲ್ಲ ಸೀಸನ್ಗಳಲ್ಲಿ ಎಲ್ಲ ಪ್ರದೇಶಗಳಲ್ಲೂ ಈ ಗಿಡ ಬೆಳೆಯುತ್ತದೆ. ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಆಮೇಲೆ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಕುದಿಸುವಂಥದ್ದು. 4 ಲೋಟ ನೀರು ಹಾಕಿದರೆ ಅದು 1 ಲೋಟ ನೀರು ಆಗುವ ತನಕ ಕುದಿಸಿ ಬತ್ತಿಸಬೇಕು. ಆಮೇಲೆ ಅದನ್ನು ಸೇವಿಸುವಂಥದ್ದು. ತುಂಬ ಸ್ಟ್ರಾಂಗ್ ಡಿಕಾಕ್ಷನ್ ಆಗಿದ್ದರಿಂದ ಎರಡೆರಡು ಚಮಚ ಕುಡಿದ್ರೂ ಸಾಕು. ಮಕ್ಕಳು ಹಾಗೂ ದೊಡ್ಡವರು ಯಾರು ಬೇಕಾದರೂ ಸೇವಿಸುವಂಥದ್ದು. ಕುದಿಸುವಾಗ ನೀವು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಕೊಳ್ಳಬೇಕು. ಬೆಳ್ಳುಳ್ಳಿ ಸುಲಿದು ಹಸಿ ಬೆಳ್ಳುಳ್ಳಿಯನ್ನೇ ಹಾಕುವಂಥದ್ದು. ಆಮೇಲೆ ನೀರನ್ನು ಹಾಕಿ ಕುದಿಸುವಂಥದ್ದು. ಇಲ್ಲಿ ನಾನು 4 ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಹಳೆ ಕಾಲದಲ್ಲಿ ಅಜ್ಜಿಯವರಿಗೆ, ಮಂಗಳೂರಿನವರಿಗೆ ಹೆಚ್ಚಾಗಿ ಗೊತ್ತಿರಬಹುದು ಈ ಮನೆಮದ್ದು. ನನ್ನ ತಾಯಿಯ ತಾಯಿ ಈ ಮನೆಮದ್ದನ್ನು ಮಾಡಿಕೊಡ್ತಾ ಇದ್ದರು ಅವರ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ.
ಹೀಗೆ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಬೇಕು, ಆಮೇಲೆ ಸುಲಿದು ಹಾಕ್ಕೊಳ್ಳೋಂಥದ್ದು. ಹಸಿ ಬೆಳ್ಳುಳ್ಳಿಯನ್ನೇ ಹಾಕ್ಕೊಳ್ಳೋದು, ಆಮೇಲೆ ಕುದಿಲಿಕ್ಕೆ ಇಡುವಂಥದ್ದು. ಈ ಗಿಡದಲ್ಲಿ ನೇರಳೆ ಹೂವುಗಳು ಬರ್ತದೆ. ಮುಂಗಾರು ಮಳೆ ಕಂಡುಬಂದಾಗ ಈ ಗಿಡ ಹೆಚ್ಚು ಕಂಡುಬರ್ತದೆ. ತೇವಾಂಶವಿರುವ ಪ್ರದೇಶಗಳಲ್ಲಿ ಇದು ಯಾವಾಗಲೂ ಕಂಡುಬರುತ್ತದೆ. ಸ್ವಲ್ಪ ನೀವು ಪರಿಸರದಲ್ಲಿ ಆಚೆ ಈಚೆ ಅಡ್ಡಾಡುವಾಗ ಗಮನವಿಟ್ಟು ನೋಡಿದರೆ ನಿಮಗೆ ಈ ಗಿಡ ಸಿಕ್ಕೇ ಸಿಗ್ತದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗ್ತದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಕಷಾಯ ಮಾಡಲು ಮೇಯ್ನಾಗಿ ಬೇಕಾಗಿರುವುದು ಇಲಿಕಿವಿ ಸಸ್ಯ ಮತ್ತು ಬೆಳ್ಳುಳ್ಳಿ ಮತ್ತು ನೀರು ಹಾಕಿ ಕುದಿಸುವಂಥದ್ದು. ಆಮೇಲೆ ಕುದಿಸಿ ಕುದಿಸಿ ಅದು ಬತ್ತುತ್ತದೆ, ಆಮೇಲೆ ಸೇವಿಸುವಂಥದ್ದು. ಜ್ವರಕ್ಕೂ ಈ ಮನೆಮದ್ದು ಆಗ್ತದೆ. ಪಿತ್ತದಿಂದ ಬರುವ ಜ್ವರಕ್ಕೆ ಈ ಮನೆಮದ್ದು ಒಳ್ಳೆಯ ಒಂದು ಔಷಧ. ನೋಡಿ ಫ್ರೆಂಡ್ಸ್, ಈಗ ಗ್ಯಾಸನ್ನು ಆನ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹೈ ಫ್ಲೇಮಲ್ಲಿ ಇರಲಿ, ಕುದಿಲಿಕ್ಕೆ ಸ್ಟಾರ್ಟ್ ಆಗಲಿ. ಈ ಕಷಾಯ ಚೆನ್ನಾಗಿ ಬತ್ತಬೇಕು. ಕಷಾಯವನ್ನು ಮಾಡುವಾಗ ಮುಚ್ಚಳವನ್ನು ಮುಚ್ಚಿ ಕುದಿಸಬಾರ್ದು. ನೀವು ಒಲೆಯಲ್ಲಿ ಮಾಡ್ತಾ ಇದ್ದರೆ, ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದರೆ ಅದರಲ್ಲೂ ಮಾಡ್ಕೊಳ್ಬಹುದು. ಈಗ ಹೆಚ್ಚಿನವರು ಗ್ಯಾಸ್ ಸ್ಟವನ್ನು ಉಪಯೋಗಿಸ್ತಾರೆ, ಗ್ಯಾಸ್ ಸ್ಟವಲ್ಲೂ ಮಾಡ್ಕೊಳ್ಬಹುದು, ಇಂಡಕ್ಷನ್ ಒಲೆಯಲ್ಲೂ ಮಾಡ್ಕೊಳ್ಬಹುದು. ಯಾರಿಗೆಲ್ಲ ಈ ಇಲಿಕಿವಿ ಸಸ್ಯದ ಮನೆಮದ್ದು ಗೊತ್ತಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಳ್ಳಿ ಕಡೆಗಳಲ್ಲಿ ನೀವು ಇದ್ದರೆ ಈ ಸಸ್ಯ ಸರ್ವೇ ಸಾಮಾನ್ಯವಾಗಿರುತ್ತದೆ.
ಚೆನ್ನಾಗಿ ಕುದಿ ಬರಲಿ. ಆಮೇಲೆ ಬೇಕಿದ್ದರೆ ಸ್ವಲ್ಪ ಗ್ಯಾಸನ್ನು ಸಿಮ್ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಕಷಾಯ ಗಳಗಳನೆ ಕುದೀತಾ ಇದೆ. ಗ್ಯಾಸನ್ನು ಸ್ವಲ್ಪ ಸಿಮ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಮಾಡ್ಕೊಳ್ಬೋದು, ಮೀಡಿಯಮಲ್ಲಿ ಇಟ್ಕೊಳ್ಳಿ. ಒಮ್ಮೆ ಚೆನ್ನಾಗಿ ಕಲಕಿ. ಇದಕ್ಕೆ ನಾವು ಸೊಪ್ಪನ್ನು ಮತ್ತು ಬೆಳ್ಳುಳ್ಳಿಯನ್ನು ಮಾತ್ರ ಹಾಕಿಕೊಂಡಿರೋದರಿಂದ ತಳ ಹಿಡಿಯುವ ಭಯ ಇಲ್ಲ. ಕಷಾಯದ ರುಚಿಯೂ ಚೆನ್ನಾಗಿರ್ತದೆ. ಈ ಸಸ್ಯಕ್ಕೆ ಕಹಿ ರುಚಿ ಇಲ್ಲ. ಹಾಗಾಗಿ ಚಿಕ್ಕ ಮಕ್ಕಳು ಇದನ್ನು ಕೊಟ್ಟರೆ ಕುಡಿತಾರೆ, ಏನು ಹಠ ಮಾಡೋದಿಲ್ಲ. ಚಿಕ್ಕ ಮಕ್ಕಳ ತಾಯಂದಿರಿಗೆ ಇದು ಒಂದು ಒಳ್ಳೆಯ ಮನೆಮದ್ದು. ಚೆನ್ನಾಗಿ ಕುದೀಲಿ. ಹೀಗೆ ಕುದೀತಾ ಇರಲಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಒಂದು ಗ್ಲಾಸ್ಗೆ ಬತ್ತಿದಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಆಮೇಲೆ ಸೋಸಿಕೊಳ್ಳುವಂಥದ್ದು. ನೋಡಿ ಫ್ರೆಂಡ್ಸ್, ಕೊನೆಯಲ್ಲಿ ಹೀಗೆ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.